ಪೊನ್ನಜ್ಜಿ, ನಮ್ಮ ಸ್ಕೂಲಲ್ಲಿ ದಿವ್ಯಾ ಅಂತ ಇದ್ದಾಳೆ. ಅವಳು ಎಷ್ಟು ಚೆನ್ನಾಗಿ ಹಾಡ್ತಾಳೆ ಗೊತ್ತಾ?
ಹ್ಞೂ, ನಮ್ಮನೆ ಪಕ್ಕನೇ ಅವಳ ಮನೆ. ಮನೆಯಲ್ಲೂ ಅವಳು ಹಾಡಿನ ಅಭ್ಯಾಸ ಮಾಡಲ್ಲ.
ಆದ್ರೆ ಹಾಡು ಅಂದ್ರೆ ಸಾಕು, ಎಷ್ಟ್ ಚೆನ್ನಾಗಿ ಹಾಡ್ತಾಳೆ ಗೊತ್ತಾ?
ಅದು ಹೇಗೆ ಅಂತ ನನಗೂ ಹಾಡು ಇಷ್ಟ ಅಲ್ವಾ? ಮನೆಯಲ್ಲಿ ಎಷ್ಟೊಂದು ಪ್ರಾಕ್ಟೀಸ್ ಮಾಡ್ತಾನೇ ಇರ್ತೀನಿ. ಆದರೆ ಅವಳು ಹಾಗೆ ಹಾಡೋಕೆ ಆಗೋದೇ ಇಲ್ಲ. ಅಲ್ಲಿಗೆ ಅಭ್ಯಾಸ ಮಾಡೋದು ಬಿಡೋದು ಕೌಂಟ್ ಆಗೋದೇ ಇಲ್ಲ ಅಲ್ವಾ ಪೊನ್ನಜ್ಜಿ?
ಮಕ್ಕಳೇ, ಎಲ್ಲದಕ್ಕೂ ಅಭ್ಯಾಸ ಬೇಕೇ ಬೇಕು. ನೀನು ಹೇಳ್ದ ಹಾಗೆ ಕೆಲವರಿಗೆ ಸುಲಭದಲ್ಲಿ ನಿರಾಯಾಸವಾಗಿ ಯಶಸ್ಸು ಕೀರ್ತಿ ಸಿಗುತ್ತೆ. ಯಾಕೆ ಹಾಗೆ ಅಂತ ತಿಳಿ ಹೇಳೋದಕ್ಕೆ ಒಂದು ಕತೆ ಇದೆ, ಕರ್ಮರಹಸ್ಯ ಅಂತ.
ಕತೆ ಕೇಳಿದ್ರೆ ನನ್ನ ಪ್ರಶ್ನೆ ಉತ್ತರ ಸಿಗತ್ತಾ ಪೊನ್ನಜ್ಜಿ?
ಖಂಡಿತ ಸಿಗುತ್ತೆ. ಮೊದಲು ಆ ಕತೆ ಕೇಳಿ. ಚಂದ್ರಚೂಡ ಒಬ್ಬ ತರುಣ ಆಗಿದ್ದ. ಅವನ ಗೆಳೆಯ ಮಹಾಮಹಿಮ ಆಗಿದ್ದ. ಅವರಿಬ್ಬರು ಬಾಲ್ಯದ ಗೆಳೆಯರಾಗಿದ್ದರು. ಮಹಾಮಹಿಮನಿಗೆ ತಾಯಿ ಭಗವತಿಯ ಮೇಲೆ ಅತೀವ ಭಕ್ತಿ ಇತ್ತು. ಚಿಕ್ಕಂದಿನಲ್ಲೂ ಕೂಡ ಆಟ ಆಡಬೇಕಾದ್ರೆ ಮಹಾಮಹಿಮ ಮಣ್ಣಿಂದ ಭಗವತಿಯ ಆಕಾರ ಮಾಡಿ ಪೂಜೆ ಮಾಡೋ ಆಟ ಆಡ್ತಾ ಇದ್ದ. ಚಂದ್ರಚೂಡ ಕೂಡ ದೇವಿ ಭಗವತಿಯ ಆರಾಧಕನೇ ಆಗಿದ್ದ. ಆದರೆ ಗೆಳೆಯ ಮಹಾಮಹಿಮನ ಅಗಾಧ ನಿಷ್ಠೆ, ತನ್ಮಯತೆ ಅವನ ಹತ್ರ ಇರಲಿಲ್ಲ. ಮಹಾಮಹಿಮ ದೇವಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಚಂದ್ರಚೂಡ ಹೂ ಹಣ್ಣುಗಳನ್ನು ಕಿತ್ತು ತರೋದು, ನೈವೇದ್ಯಕ್ಕೆ ಇರಿಸೋದು, ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದ. ಹೀಗೆ ಅವರ ಆಟ ಪಾಠದ ಜೊತೆ ದಿನ ಕಳೀತಾ ಇತ್ತು. ಈಗ ಅವರಿಬ್ಬರು ಬೆಳೆದು ನಿಂತ ತರುಣರಾಗಿದ್ದರು. ಮಹಾಮಹಿಮನ ದೇವಿ ಭಗವತಿಯ ಮೇಲಿನ ಭಕ್ತಿ ಈಗ ಮತ್ತಷ್ಟು ಗಾಢವಾಗಿತ್ತು. ಆತ ದಿನಗಟ್ಟಲೆ ಧ್ಯಾನ ಮಾಡ್ತಾ ಇದ್ದ. ವೃತ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ದ. ಉಪವಾಸ, ನಿರಾಹಾರ ಇತ್ಯಾದಿಗಳು ಅವ್ಯಾಹತವಾಗಿ ನಡೀತಾ ಇತ್ತು. ಚಂದ್ರಚೂಡ ಗೆಳೆಯನಿಗೆ ಒಮ್ಮೊಮ್ಮೆ ಉಪದೇಶ ಮಾಡ್ತಾ ಇದ್ದ. ಮಹಿಮಾ, ಸಾಕು ಮಾಡು ಈ ಪೂಜೆ ಪುನಸ್ಕಾರಗಳನ್ನು, ಎಷ್ಟು ಅಂತ ನಿನ್ನ ದೇಹವನ್ನು ದಂಡಿಸ್ತೀಯಾ ಅಂತ ಕುಕ್ಕುಲತೆಯಿಂದ ಗದರುತ್ತಾ ಇದ್ದ. ಮಹಾಮಹಿಮ ಮಾತ್ರ ನಸು ನಗುತ್ತಿದ್ನೇ ಹೊರತು ದೇವಿ ಭಗವತಿಯನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ತನ್ನ ಪ್ರಯತ್ನವನ್ನು ಮಾತ್ರ ಬಿಡ್ತಾನೇ ಇರಲಿಲ್ಲ. ಹೀಗಿರಬೇಕಾದ್ರೆ ಮಹಾಮಹಿಮ ದೇವಿ ಭಗವತಿಯನ್ನು ಒಲಿಸ್ಕೊಳ್ಳೋಕೆ ಕಠಿಣವಾದ ವೃತವೊಂದನ್ನು ಕೈಗೊಳ್ಳೋಕ್ಕೆ ನಿರ್ಧಾರ ಮಾಡ್ತಾನೆ. ವೃತದ ನಿಯಮದ ಪ್ರಕಾರ ಕಾಡಿನಲ್ಲಿದ್ದು ಪೂಜೆಯ ಅನುಷ್ಠಾನ ಮಾಡಬೇಕಿತ್ತು. ಕನಿಷ್ಠ ಆಹಾರವನ್ನು ಸೇವಿಸಿ ನಲವತ್ತೆರಡು ದಿನಗಳ ನಿರಂತರ ಪೂಜೆಯನ್ನು ಅವನು ಮಾಡಬೇಕಿತ್ತು. ಮಹಾಮಹಿಮ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಸಿದ್ಧ ಮಾಡಿಕೊಂಡು ಕಾಡಿಗೆ ಹೊರಟ.
ಚಂದ್ರಚೂಡನಿಗೆ ತಡೀಲಿಕ್ಕೆ ಆಗಲಿಲ್ಲ. ನಲವತ್ತೆರಡು ದಿನಗಳ ನಿರಂತರ ಪೂಜೆ ಅಂತ ಹೇಳ್ತಾ ಇದ್ದಾನೆ. ಅವನನ್ನು ಆ ಕಾಡಿನಲ್ಲಿ ಯಾರು ನೋಡ್ಕೊಳ್ತಾರೆ? ನನ್ನ ಪ್ರೀತಿಯ ಬಾಲ್ಯ ಸ್ನೇಹಿತ, ನಾನು ಅವನ ಸಹಾಯಕ್ಕಾಗಿ ಕಾಡಿಗೆ ಹೋಗ್ತೀನಿ ಅಂತ ತಾನೂ ಕೂಡ ಅವನ ಜೊತೆ ಹೊರಟ. ಮಹಾಮಹಿಮ ಮೊದಲು ವಿರೋಧ ಮಾಡಿದರೂ ಕೂಡ ಕೊನೆಗೆ ಗೆಳೆಯನ ಹಠಕ್ಕೆ ಮಣಿತಾನೆ. ಸರಿ, ಕಾಡಿನಲ್ಲಿ ದೇವಿ ಭಗವತಿಯ ಪೂಜೆಯನ್ನು ಮಹಾಮಹಿಮ ಆರಂಭ ಮಾಡ್ತಾನೆ. ಚಂದ್ರಚೂಡ ಅವನ ಜೊತೆ ಇದ್ದು ಅವನ ಪೂಜೆಗೆ ಬೇಕಾದಂತಹ ಎಲ್ಲ ಸಹಾಯವನ್ನು ಮಾಡ್ತಾ ಇದ್ದ. ರಾತ್ರಿ ಮಹಾಮಹಿಮ ಮರುದಿನ ಏನು ತಯಾರಿ ಮಾಡಬೇಕು, ಹೇಗೆ ವ್ರತವನ್ನು ಅನುಷ್ಠಾನಗೊಳಿಸಬೇಕು ಅಂತ ಚಂದ್ರಚೂಡನಿಗೆ ತಿಳಿಸ್ತಾ ಇದ್ದ. ಯಾಕಂದರೆ ವ್ರತ ಕೈಗೊಂಡ ಮೇಲೆ ಮಹಾಮಹಿಮ ಮೌನ ವ್ರತವನ್ನು ಆಚರಿಸ್ತಾ ಇದ್ದ. ಚಂದ್ರಚೂಡ ಮಹಾಮಹಿಮನ ಈ ಕಠಿಣ ವ್ರತಾಚರಣೆ ನೋಡಿ ಬೆರಗಾಗ್ಬಿಟ್ಟಿದ್ದ. ಅವನ ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆಯಲ್ಲಿ ಇನಿತೂ ದೋಷ ಇರಲಿಲ್ಲ. ತನ್ನ ಗೆಳೆಯನಿಗೆ ಅವನು ಪೂಜೆ ಮಾಡೋ ಭಗವತಿಯ ಸಾಕ್ಷಾತ್ಕಾರ ಆಗಲಿ ಅಂತ ಆತ ಬಯಸ್ತಾ ಇದ್ದ. ಮಹಾಮಹಿಮನಿಗೆ ಪೂಜಾ ಕಾಲದಲ್ಲಿ ಅನೇಕ ಅಲೌಕಿಕ ಅನುಭೂತಿಗಳು ಆಗುತ್ತೆ. ಹೀಗೆ ನಲವತ್ತೊಂದು ದಿನಗಳ ಪೂಜೆ ಮುಕ್ತಾಯಗೊಳ್ಳುತ್ತೆ. ಇನ್ನು ಒಂದೇ ಒಂದು ದಿನ ಇದ್ದು ಪೂಜೆಯ ಸಮಾಪ್ತಿ ಆಗೋದ್ರಲ್ಲಿತ್ತು. ಮಹಾಮಹಿಮ ಬಹಳ ಉದ್ವಿಗ್ನನಾಗಿ ನಾಳೆಗಾಗಿ ಕಾಯ್ತಾ ಇದ್ದ.
ಆಗೇನಾಯ್ತು?
ತಾಯಿ ಭಗವತಿ ಅವನ ಭಕ್ತಿಯನ್ನು ಮೆಚ್ಚಿದ್ಲಾ?
ಹಾಗೆ ಆಗಲಿಲ್ಲ ಮಕ್ಕಳೇ. ಆ ದಿನ ಒಂದು ಆಪತ್ತು ಒದಗಿ ಬರುತ್ತೆ. ರಾತ್ರಿ ಒಂದು ಹಸಿದ ಹುಲಿ ಅವ್ರ ಮೇಲೆ ಎರಗ್ಬಿಡುತ್ತೆ. ಚಂದ್ರಚೂಡ ಮರವನ್ನು ಸರ್ಸರ ಅಂತ ಏರ್ತಾ, ಮಹಿಮಾ ಬೇಗ ಮರವನ್ನೇರು ಮರವನ್ನೇರು ಅಂತ ಹೇಳ್ತಾನೆ. ಚಂದ್ರಚೂಡ ಮರವನ್ನು ಏರಿ ಗೆಳೆಯ ಎಲ್ಲಿ ಅಂತ ಸುತ್ತಮುತ್ತ ನೋಡ್ತಾನೆ. ಆಗ ಹುಲಿ ಮಹಾಮಹಿಮನ ಮೇಲೆ ಹಾರಿ ಅವನ ಕುತ್ತಿಗೆಗೆ ಬಾಯಿ ಹಾಕಿತ್ತು. ಚಂದ್ರಚೂಡ ಮರದ ಮೇಲಿಂದ ಜೋರಾಗಿ ಕೂಗಿ ಗಲಾಟೆಯನ್ನು ಎಬ್ಬಿಸ್ತಾನೆ. ಹುಲಿ ಬೆದರಿ ಓಡಿ ಹೋಗುತ್ತೆ. ಚಂದ್ರಚೂಡ ಸರ್ಸರ ಅಂತ ಕೆಳಗಿಳಿದು ನೋಡ್ತಾನೆ, ಮಹಾಮಹಿಮ ಮೃತನಾಗ್ಬಿಟ್ಟಿದ್ದ. ಚಂದ್ರಚೂಡನಿಗೆ ತುಂಬ ಆಘಾತವಾಗುತ್ತೆ. ಇದ್ಯಾಕೆ ಹೀಗಾಯ್ತು, ದೇವಿ ಭಗವತಿ ಹೀಗ್ಯಾಕೆ ಮಾಡಿದ್ಲು ಅಂತ ಗೋಳೋ ಅಂತ ಅಳ್ತಾನೆ. ಸ್ನೇಹಿತನಿಗಾಗಿ ಮರುಗ್ತಾನೆ. ಕೊನೆಯ ಗಳಿಗೆಯಲ್ಲಿ ಮಹಿಮನಿಗೆ ಹೀಗಾಯ್ತಲ್ಲ ಅಂತ ವಿಲಪಿಸ್ತಾನೆ. ಎಷ್ಟೋ ಹೊತ್ತು ಗರ ಬಡ್ದವರಂತೆ ಆತ ಕೂತಿದ್ದ. ಆಗ ರಾತ್ರಿ ಕಳೆದು ಬೆಳಗಾಗುತ್ತೆ. ಆತ ಸುತ್ತಲೂ ನೋಡ್ತಾನೆ. ಪೂಜೆಗೆ ಎಲ್ಲವೂ ಅಣಿಯಾಗಿತ್ತು. ಆ ದಿನ ಏನು ಮಾಡಬೇಕು ಅನ್ನೋದನ್ನು ಮಹಿಮಾ ಆತನಿಗೆ ತಿಳಿಸಿದ್ದ.
ಆಗ ಚಂದ್ರಚೂಡ ಯೋಚನೆ ಮಾಡ್ತಾನೆ, ನನ್ನ ಪ್ರೀತಿಯ ಗೆಳೆಯ ಮಹಿಮಾ ಅಂತೂ ಸತ್ತೋದ. ಅವನ ವ್ರತವನ್ನು ಪೂರ್ಣಗೊಳಿಸಿ ಆತನ ಆತ್ಮಕ್ಕೆ ಶಾಂತಿಯನ್ನಾದರೂ ತರೋಣ ಅಂತ ಆತ ನಿರ್ಧಾರ ಮಾಡ್ತಾನೆ. ಚಂದ್ರಚೂಡ ಶುಚಿರ್ಭೂತನಾಗಿ ಆಚಮನ ಮಾಡಿ ಸ್ನೇಹಿತನ ಶವದ ಮೇಲೆ ಕೂತುಬಿಟ್ಟ. ಒಂದೆರಡು ಗಂಟೆಗಳ ಕಾಲ ಆತ ತನಗೆ ತಿಳಿದ ಹಾಗೆ ಜಪ ತಪವನ್ನು ಮಾಡ್ತಾನೆ. ಆಗ ಒಂದು ಆಶ್ಚರ್ಯ ಸಂಗತಿ ಘಟಿಸಿಬಿಡುತ್ತೆ. ದೇವಿ ಭಗವತಿ ಅವನಿಗೆ ಪ್ರತ್ಯಕ್ಷಳಾಗಿ ತನ್ನ ಕೃಪಾದೃಷ್ಟಿಯನ್ನು ಅವನ ಮೇಲೆ ಹರಿಸ್ತಾಳೆ. ಮಗು, ನಾನು ಪ್ರಸನ್ನಳಾಗಿದ್ದೇನೆ, ಯಾವ ವರ ಬೇಕಾದರೂ ಕೇಳು ಅಂತ ಹೇಳ್ತಾಳೆ. ಚಂದ್ರಚೂಡನಿಗೆ ಮಾತೇ ಹೊರಡೋದಿಲ್ಲ. ಇದು ನಿಜವೇ, ದೇವಿ ಪ್ರತ್ಯಕ್ಷಳಾಗಿ ನನಗೆ ಒಲಿದು ಬಿಟ್ಲೆ ಅಂತ ಅವಳ ಪಾದವನ್ನು ಹಿಡಿದು ಆತ ಅಳೋಕೆ ಶುರು ಮಾಡ್ತಾನೆ. ದೇವಿ ಭಗವತಿ ಅವನನ್ನು ಸಂತೈಸ್ತಾ, ಏಳು ಮಗು ಏಳು, ನಿನಗಾಗಿ ನಾನು ಬಂದಿದ್ದೇನೆ ಅಂತ ಹೇಳಿದಾಗ ಚಂದ್ರಚೂಡ, ತಾಯಿ, ನಿನ್ನ ಅನುಗ್ರಹದಿಂದ ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ನನ್ನ ಗೆಳೆಯ ನಿನ್ನ ಮೇಲೆ ಎಷ್ಟೊಂದು ನಿಷ್ಠೆ ಇಟ್ಟಿದ್ದ, ಕಠಿಣ ವ್ರತವನ್ನು ಕೈಗೊಂಡಿದ್ದ, ಎಲ್ಲವನ್ನು ಸಹಿಸಿಕೊಂಡು ಶ್ರದ್ಧೆಯಿಂದ ನಿನ್ನ ಅನುಗ್ರಹಕ್ಕಾಗಿ ಪೂಜೆಯನ್ನು ಮಾಡಿದ್ದ. ಆದರೂ ನೀನು ಅವನ ಮೇಲೆ ಕೃಪೆಯನ್ನು ತೋರಲಿಲ್ಲ. ಅವನಿಗೆ ಎಂತಹ ದಾರುಣ ಸಾವನ್ನು ನೀಡಿದೆ. ಆದರೆ ನಾನು, ನನಗೆ ಏನೂ ಗೊತ್ತಿಲ್ಲ. ನಾನು ಭಜನಹೀನ, ಸಾಧನಹೀನ, ಭಕ್ತಿಹೀನ. ಅವಿರತವಾಗಿ ಭಕ್ತಿಯಿಂದ ನಿನ್ನ ಆರಾಧನೆಯನ್ನು ಮಾಡಿದ್ದು ನನ್ನ ಗೆಳೆಯ ಮಹಿಮ. ನಾನಾದರೂ ನನಗೆ ತಿಳಿದ ಹಾಗೆ ನಿನ್ನನ್ನು ಪೂಜೆ ಮಾಡಿದೆ. ಅದರಲ್ಲಿ ಅಗಾಧ ಭಕ್ತಿಯಾಗಲಿ ಅವಿರತ ಸಾಧನೆಯಾಗಲಿ ಇರಲಿಲ್ಲ. ಆದರೆ ನೀನು ನನ್ನಂಥವನ ಮೇಲೆ ಕರುಣೆ ತೋರಿಬಿಟ್ಟೆಯಲ್ಲ, ಇದು ನ್ಯಾಯ ಅಂತ ನಿನಗೆ ಅನಿಸ್ತಾ ಇದೆಯಾ? ಏನಿದರ ಮರ್ಮ ಅಂತ ಬಹಳ ಕಳಕಳಿಯಿಂದ ಕೇಳ್ತಾನೆ. ಆಗ ಭಗವತಿ ನಕ್ಕು ಬಿಡ್ತಾಳೆ. ಮಗು, ನಿನಗೆ ನಿನ್ನ ಹಿಂದಿನ ಜನ್ಮಗಳ ಜ್ಞಾಪಕ ಇಲ್ಲ. ನೀನು ನನಗಾಗಿ ಅನೇಕ ಜನ್ಮಗಳ ತಪಸ್ಸನ್ನು ಈ ಹಿಂದೆ ಮಾಡಿದ್ದೀಯ. ಇವನ ಹಾಗೆ ಕಠಿಣ ವ್ರತಗಳನ್ನು ಕೈಗೊಂಡಿದ್ದೆ. ಕೊನೆಯ ಹಂತ ಮಾತ್ರ ಬಾಕಿ ಇತ್ತು. ನಿನ್ನ ಆ ತಪಸ್ಸಿನ ಫಲವಾಗಿ ನಿನಗೆ ನಿನ್ನ ಕೊನೆಯ ಹಂತ ತಲುಪೋಕೆ ಎಲ್ಲ ಅನುಕೂಲತೆಗಳು ತಾನಾಗಿ ದೊರೆತು ನಿನಗೆ ನನ್ನ ದರ್ಶನ ಲಾಭ ಇಂದು ಲಭಿಸಿದೆ. ನಿನ್ನ ಗೆಳೆಯನಿಗೂ ಆತನ ಮುಂಬರುವ ಜನ್ಮಗಳಲ್ಲಿ ಅಂತಹ ಒಂದು ಕಾಲ ಬರುವುದು ಅಂತ ಹೇಳ್ತಾಳೆ. ಚಂದ್ರಚೂಡ ಕರ್ಮ ರಹಸ್ಯವನ್ನು ಭಗವತಿಯ ಬಾಯಿಯಿಂದ ತಿಳಿದು ಧನ್ಯನಾಗ್ತಾನೆ.
ಓಹೋ, ಹೀಗಾ ಇದ್ರು ಮರ್ಮ.
ಅಂದ್ರೆ ದಿವ್ಯಾ ಹಿಂದಿನ ಜನ್ಮದಲ್ಲಿ ಸಂಗೀತನ ಪ್ರಾಕ್ಟೀಸ್ ಮಾಡಿರ್ಬೇಕು ಅಲ್ವಾ?
ಹೌದು ಮಕ್ಕಳೇ, ನಮ್ಮ ಯಾವೊಂದು ಪ್ರಯತ್ನವೂ ಕೂಡ ವ್ಯರ್ಥವಾಗೋದಿಲ್ಲ. ಈಗಲ್ದಿದ್ರೆ ಮುಂದಿನ ಜನ್ಮಕ್ಕೆ ಅದು ಫಲವನ್ನು ನೀಡೇ ನೀಡುತ್ತೆ. ಆಧ್ಯಾತ್ಮಿಕ ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಕಾಣಲು ಮಾಡಿದಂತಹ ಪ್ರಯತ್ನಗಳು ಎಂದಿಗೂ ವಿಫಲವಾಗುವುದಿಲ್ಲ. ಅದು ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹಸ್ತಾಂತರಗೊಳ್ಳುತ್ತೆ ಮಕ್ಕಳೇ.